ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ಕೆ ಜಿ ಹಳ್ಳಿ ಗಲಾಟೆಯ ವಿಚಾರದಲ್ಲಿ ಸಿ ಸಿ ಬಿ ಆರೋಪ ಪಟ್ಟಿ ಸಲ್ಲಿಸಿದೆ. ಅದರಲ್ಲಿ ಯಾರು ಸಂಚನ ರೂಪಿಸಿದ್ರು ಈ ಇಡೀ ಪ್ರಕರಣದಲ್ಲಿ ಅನ್ನುವುದನ್ನು ಬಹಿರಂಗಪಡಿಸಿದ್ದಾರೆ. ಸಂಪತ್ ಕುಮಾರ್ ಅನ್ನುವ ಕಾಂಗ್ರೆಸ್ ನಾಯಕ ಇದರಲ್ಲಿ ಭಾಗಿಯಾಗಿದ್ದು ಈಗ ಬಹಿರಂಗವಾಗಿದೆ. ಆದರೆ ನಮಗೆ ಆಶ್ಚರ್ಯ ಅನಿಸೋದು ಕಾಂಗ್ರೆಸ್ನ ನಡವಳಿಕೆ. ಯಾಕೆ ಕಾಂಗ್ರೆಸ್ ಇದೆಲ್ಲ ಗೊತ್ತಾದ ಮೇಲೂ ಒಂದು ಕ್ರಮ ಕೈಗೊಳ್ಳುತ್ತಿಲ್ಲ?
ಒಂದು ಡಿ ಜಿ ಹಳ್ಳಿಯ ಘಟನೆ ಏನಿದೆ ಅದನ್ನು ಎಲ್ಲ ರಾಜಕೀಯ ಪಕ್ಷಗಳು ಮೊದಲು ಮೆಲುಕು ಹಾಕಬೇಕು. ಆ ಘಟನೆಯಿಂದ ಏನಾಯಿತು? ಅದು ಹಿಂದೂ ಮುಸ್ಲಿಂ ಘರ್ಷಣೆಯ ಒಂದು ಆಯಾಮವನ್ನು ಪಡೆದಿದೆ ಅನ್ನೋದಕ್ಕೆ ಅನ್ನುವುದನ್ನು ಪ್ರತಿಬಿಂಬಿಸಲಾಯಿತು. ಹಾಗೆಯೇ ಮುಸ್ಲಿಮರನ್ನು ಟಾರ್ಗೆಟ್ ಮಾಡಲಾಯಿತು, ಧಾರ್ಮಿಕ ಕಾರಣಕ್ಕಾಗಿ ಮಾಡಿದ್ರು ಅಂತ ಹೇಳಲಾಯಿತು. ಅಖಂಡ ಶ್ರೀನಿವಾಸಮೂರ್ತಿ ಅಕ್ಕನ ಮಗ ಯಾವನೋ ಹುಡುಗ, ಅವನು ಅವನು ಮಾಡಿದ ಯಾವುದೋ ಒಂದು ಸ್ಟೇಟಸ್ ಅಪ್ಡೇಟ್ ರಿಯಾಕ್ಷನ್ ಏನಿದೆ ಅದು ಹಿಡಿದು ಇಡೀ ಗಲಾಟೆಯಾಗಿ ಬೆಂಕಿ ಹಚ್ಚಲಾಯಿತು. ಸೊ ಎಲ್ಲರೂ ಮಾತಾಡ್ತಾ ಬಂದರು ಮುಸ್ಲಿಮರೇ ಹೀಗೆ, ಮುಸ್ಲಿಂ ದ್ವೇಷವನ್ನು ಬಿತ್ತಲಾಯಿತು, ಅವರನ್ನು ವ್ಯಂಗ್ಯವಾಗಿ ತುಳಿಯಲಾಯಿತು. ಒಂದು ಗಂಟೆ ಕೊತ್ತಂಬರಿ ವಿಚಾರನೇ ಹಿಡಿದು ಆ ಮಹಿಳೆ ಪಾಪ ಅವಮಾನ ಮಾಡಲಾಯಿತು. ಎಲ್ಲರೂ ಸೇರಿ ಮಾಡಿದ್ರು. ಈ ಬಗ್ಗೆ ತನಿಖೆ ನಡೆಸಿದ ಸಿ ಸಿ ಬಿ ಈಗ ಚಾರ್ಜ್ ಶೀಟನ್ನು ಸಲ್ಲಿಸಿದೆ. ಅದು ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಇದು ಪ್ರೀ ಪ್ಲ್ಯಾಂಡ್ ಆದ ಗಲಾಟೆ, ಇದು ಧಾರ್ಮಿಕ ಕಾರಣಗಳಿಗೆ ನಡೆದದ್ದಲ್ಲ, ಇದು ರಾಜಕೀಯ ಕಾರಣಕ್ಕಾಗಿ ನಡೆದದ್ದು ಅಂತ. ಅದು ನಿನ್ನ ಹಾಲಿ ಎಮ್ ಎಲ್ ಎ ಅಖಂಡ ಶ್ರೀನಿವಾಸ ಮೂರ್ತಿ ಹಾಗೂ ಅಲ್ಲಿಂದ ಸ್ಪರ್ಧಿಸಬೇಕು ಅಂದುಕೊಂಡಿರುವಂಥ ಸಂಪತ್ ರಾಜ್ ಏನಿದ್ದಾರೆ ಅವ್ರ ನಡುವಿನ ಗಲಾಟೆ ಅನ್ನೋದನ್ನು ಹೇಳಲಾಗತ್ತೆ. ಹಾಗೆಯೇ ಸಿ ಸಿ ಬಿ ಬಹಳ ಮುಖ್ಯವಾದ ಅಂಶಗಳನ್ನು ಕೂಡ ಇದರಲ್ಲಿ ಸ್ಪಷ್ಟಪಡಿಸಿದೆ. ಹೇಗೆ ಮೂರು ತಿಂಗಳ ಹಿಂದೆ ಬಿಸಿ ಪ್ಲ್ಯಾನ್ ಮಾಡಲಾಗಿತ್ತು, ಈವನ್ ಅದರಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿಯವರನ್ನು ಮರ್ಡರ್ ಮಾಡಬೇಕು ಅನ್ನುವರೆಗೆ ಪ್ಲ್ಯಾನ್ ಇತ್ತು ಅನ್ನೋದು. ಅವತ್ತು ಅವರ ಮನೆಯ ಮೇಲೆ ದಾಳಿ ನಡೆಸಿದಾಗಲೂ ಕೂಡ ಅವರನ್ನು ಕೊಲೆ ಮಾಡುವುದು ಉದ್ದೇಶ ಆಗಿತ್ತು ಅಂತ. ಅದಕ್ಕೆ ಬೇರೆ ಬೇರೆ ಅವರ ಸಹಾಯ ಪಡೆಯಲಾಯಿತು ಅನ್ನೋ ಮಾತನ್ನು ಸಿ ಸಿ ಬಿ ಹೇಳುತ್ತೆ. ಸೊ ಬೇರೆ ಬೇರೆ ಕಡೆಯಿಂದ ಯು ಸಿ ಜನರನ್ನು ತಂದು ಹಲ್ಲೆ ಮಾಡಿಸಲಾಯಿತು ಅಂತ.
ಇದಕ್ಕೆ ರಾಜಕೀಯ ಪಕ್ಷಗಳ ಪ್ರತಿಕ್ರಿಯೆ ಹೇಗಿರಬೇಕು ಅಂತ. ಒಂದು, ಇದರ ಮೇನ್ ಕಲ್ಪ್ರಿಟ್ ಕಾಂಗ್ರೆಸ್ ಅನ್ನೋದು. ಕಾಂಗ್ರೆಸ್ ಅಂದರೆ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ನ ಹಾಲಿ ಶಾಸಕರು ಹಾಗೂ ಮಾಜಿ ಮೇಯರ್ ನಡುವಿನ ಗಲಾಟೆ ಅನ್ನೋದು ಭಾಳ ಸ್ಪಷ್ಟವಾಗುತ್ತೆ. ಕಾಂಗ್ರೆಸ್ ಇಷ್ಟು ವರ್ಷಗಳ ಕಾಲ ಅಧಿಕಾರ ನಡೆಸಿದ ಪಕ್ಷ, ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ ತಕ್ಷಣ ಯಾರ ಮೇಲೆ ಆರೋಪ ಬಂದಿದ್ದೋ ಅವರನ್ನು ಪಕ್ಷದಿಂದ ಸಸ್ಪೆಂಡ್ ಮಾಡಲಾಗಿ ಮಾಡಬೇಕಾಗಿತ್ತು. ಅದು ಕರ್ತವ್ಯ, ರಾಜಕೀಯ ಬದುಕಿನಲ್ಲಿ ಇರಬೇಕಂತ. ಆದರೆ ಅದನ್ನು D K Shivakumar K P C C ಅಧ್ಯಕ್ಷರು ಮೊನ್ನೆ ಮಾತಾಡ್ತಾ ಹೇಳ್ತಾರೆ, ಇದು ಕಾಂಗ್ರೆಸ್ಸನ್ನು ಸಿಲುಕಿಸುವುದಕ್ಕಾಗಿ ಮಾಡಲಾಗ್ತಾ ಇದೆ, ಕಾಂಗ್ರೆಸ್ನ ಯಾವ ನಾಯಕರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ಕಾಂಗ್ರೆಸ್ನ ಯಾವುದೇ ನಾಯಕರು ಇನ್ವಾಲ್ವ್ ಆಗಿದ್ರೆ ಬಂದ್ ಮಾಡಿದವರು ಯಾರು? ಮೊದಲು ಹೇಳ್ತಾ ಇದ್ದಾಗ ಇದು ಕೋಮುಗಲಭೆ ಅಂತ ತಾವು ಪರಿಗಣಿಸ್ತೀರೋ? ಸೊ ಇದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಸ್ಪಷ್ಟಪಡಿಸ್ಬೇಕಾಗತ್ತೆ. ಅದರ ಜೊತೆಗೆ ನೀವು ಅಧಿಕಾರ ನಡೆಸಿದ್ದೀರಿ, ಸಿ ಸಿ ಬಿ ಒಂದು ವರದಿ ಕೊಟ್ಟರೆ ನೀವು ಅದಕ್ಕೆ ಪೂರಕವಾಗಿ ಯಾರ ಮೇಲೆ ಆರೋಪ ಇದೆಯೋ ಅವನು ಪಕ್ಷದಿಂದ ಹೊರಗಾಕಬೇಕು ಸಂಪತ್ ರಾಜ್ನ. ಅದು ಇಡೀ ವಿವರವಾಗಿ ಹೇಳ್ತಾರೆ ಹ್ಯಾಂಗೆ ಪ್ಲ್ಯಾನ್ ಮಾಡಿದ್ರು. ಇನ್ನೊಬ್ಬ ಯಾರೋ ಅವನ ಹೆಸರು ಮುಸ್ಲಿಂ ಅಜರ್ ಯಾರೋ ಅವನು ಇಟ್ಕೊಂಡು ಹ್ಯಾಂಗೆ ಪ್ಲ್ಯಾನ್ ಮಾಡಲಾಯಿತು, ಘಟನೆ ನಡೆದ ಸ್ಥಳದಿಂದ ಎಷ್ಟು ದೂರದಲ್ಲಿ ಕೂತು ಇದನ್ನು ಮಾನಿಟರ್ ಮಾಡಲಾಗ್ತಾ ಇತ್ತು, ಎಲ್ಲ ಅಂಶವನ್ನು ಇಷ್ಟು ಸ್ಪಷ್ಟವಾಗಿ ಹೇಳಿದ ಸಂದರ್ಭದಲ್ಲಿ ಕಾನೂನಿಗೆ ಗೌರವ ಕೊಟ್ಟು ತಮ್ಮ ಪಕ್ಷದ ಶಾಸಕನೊಬ್ಬನ ಕೊಲೆಯ ಯತ್ನ ನಡೆಸಿದಂಥ ವ್ಯಕ್ತಿಯನ್ನು ಹೊರಗಾಕಬೇಕಾಗಿತ್ತು. ಕಾಂಗ್ರೆಸ್ ಪಕ್ಷಕ್ಕೆ ನೈತಿಕತೆ ಇದ್ದರೆ, ಕಾಂಗ್ರೆಸ್ ಪಕ್ಷ ಮೌಲ್ಯ ರಾಜಕೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತೆ ಅಂತಾದರೆ ಆ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಆ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡದೇನೆ ಡಿಫೆಂಡ್ ಮಾಡ್ತಾ ಇದೆ. ಹಾಗಿದ್ದರೆ ಸಂಪತ್ ರಾಜನ್ನು ರಕ್ಷಿಸ್ತಾ ಇರುವವರು ಯಾರು? ಅದರ ಹಿಂದೆ ಇರುವವರು ಯಾರು? ಕಾಂಗ್ರೆಸ್ಗೆ ಇವತ್ತಿನ ದಿನ ರಾಜಕೀಯ ಮೌಲ್ಯಕ್ಕಿಂತ ಇದು ಮುಖ್ಯನಾ? ಅಥವಾ ಸಂಪತ್ ರಾಜ್ ತಮ್ಮ ಪಕ್ಷದ ಒಬ್ಬ ಶಾಸಕನನ್ನು ಮರ್ಡರ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾನೆ ಅಂದರೆ ಅದನ್ನು ಕಾಂಗ್ರೆಸ್ ನಾಯಕತ್ವ ಸಬ್ಸ್ಕ್ರೈಬ್ ಮಾಡುತ್ತಾ? ಡಿ ಕೆ ಶಿವಕುಮಾರ್ ಅದಕ್ಕೆ ಬೆಂಬಲ ಕೊಡ್ತಾರಾ? ಸಿದ್ದರಾಮಯ್ಯ ಬೆಂಬಲ ಕೊಡ್ತಾರಾ? ಪರಮೇಶ್ವರ್ ಬೆಂಬಲ ಕೊಡ್ತಾರಾ? ಈ ರೀತಿ ರಾಜಕಾರಣಕ್ಕೆ ನೀವು ಬೆಂಬಲ ಕೊಡ್ತೀರಿ ಅನ್ನೋ ಮೆಸೇಜನ್ನು ಸಮಾಜಕ್ಕೆ ಕೊಡ್ತೀರಿ ಅಂತಂದರೆ ನೀವು ಅಧಿಕಾರ ನಡೆಸೋದಕ್ಕೆ ನಾಲಾಯಕಾಗಿದ್ದೀರಿ, ಅಯೋಗ್ಯರಾಗಿದ್ದೀರಿ. ಯಾವ ಕಾರಣಕ್ಕೂ ನೀವು ಅಧಿಕಾರಕ್ಕೆ ಬರ್ಕೂಡ್ದು ಅನ್ನುವ ಒಂದು ವಾತಾವರಣವನ್ನು ನೀವೇ ಸೃಷ್ಟಿ ಮಾಡ್ತಿದ್ದೀರಿ. ನಾನು ಅದು ಹೇಳ್ತೀನಿ, ನಿಮ್ಮ ಮಾನ ಮರ್ಯಾದೆ ಇದ್ದರೆ ಮೊದಲ ಸಂಪತ್ ರಾಜ್ನ ಹೊರಗಾಕ್ಬೇಕು ಅಂತ.
ಹೀಗೆ ಆರೋಪ ಪಟ್ಟಿಯಲ್ಲಿ ಇದು ವಿಚಾರ ಬಹಿರಂಗ ಆದ ಮೇಲೂ ಕೂಡ ಅವರನ್ನ ಸಮರ್ಥಿಸಿಕೊಳ್ಳುತ್ತಾ ಕ್ರಮ ಕೈಗೊಳ್ಳದೆ ಇರೋದಕ್ಕೆ ಇವರನ್ನ ತಡೆಯುತ್ತಿರುವ ಸಂಗತಿ ಯಾವುದು ಅನ್ಸುತ್ತೆ?
ಒಂದು, ಇದು ಏನು ತಮ್ಮನ್ನು ಕಾಂಗ್ರೆಸ್ನನ್ನು ಡಿಫೇಮ್ ಮಾಡೋದಕ್ಕೆ ಇದು ಮಾಡಲಾಗ್ತಾ ಇದೆ ಅನ್ನುವ ಮಾತನ್ನು ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಇದು ಒಪ್ಪಕ್ಕೆ ಸಾಧ್ಯ ಇಲ್ಲ. ಈ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರದಲ್ಲಿದೆ. ಅವರಿಗೆ ಈಗ ಸಿ ಸಿ ಬಿಯನ್ನು ಬಳಸ್ಕೊಂಡು ಇನ್ಯಾರನ್ನೋ ಟಾರ್ಗೆಟ್ ಮಾಡಬೇಕು ಅಂತಂದರೆ ಅವರು ಕಾಂಗ್ರೆಸ್ ನಾಯಕರನ್ನ ಟಾರ್ಗೆಟ್ ಮಾಡ್ತಿರ್ಲಿಲ್ಲ, ಯಾರೋ ಮುಸ್ಲಿಂ ನಾಯಕತ್ವವನ್ನು ಟಾರ್ಗೆಟ್ ಮಾಡಿಬಿಟ್ಟು ಅವರ ಹಿಂದೂ ಅಜೆಂಡಾ ಬಳಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ರು. ಸೊ ಆ ಕಾರಣಕ್ಕೆ ಇದನ್ನು ಗಮನಿಸಿದರೆ ಸಿ ಸಿ ಬಿ ಏನಿದೆ ಅದು ಸಂದೀಪ್ ಪಾಟೀಲ್ ನಾಯಕತ್ವದಲ್ಲಿ ಲೀಡರ್ಶಿಪ್ನಲ್ಲಿ ಪ್ರಾಮಾಣಿಕವಾಗಿ ನಡೆಸಿದೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ನೀವು ಆ ಚಾರ್ಜ್ ಶೀಟ್ನ ಎಲ್ಲ ವಿವರಗಳನ್ನು ನಮ್ಮ ನೋಡಿದರೆ ಯಾವುದೋ ಮುಚ್ಚಿ ಹಾಕುವ ಯತ್ನ ಇದರಲ್ಲಿ ಕಾಣ್ತಾ ಇಲ್ಲ ಭಾಳ ಸ್ಪಷ್ಟವಾಗಿ. ಸೊ ಆ ಕಾರಣಕ್ಕೆ ನೀವು ಎಸ್ ಮೇಲ್ನೋಟಕ್ಕೆ ಏನೋ ನ್ಯಾಯಾಲಯದಲ್ಲಿ ಅದು ಇದಾಗಬೇಕು ಅದು ಬೇರೆ ಪ್ರಶ್ನೆ, ಬಟ್ ಪೊಲೀಸರ ಎನ್ಕ್ವೈರಿ ಏನಿದೆ ಅದು ಕರೆಕ್ಟ್ ಅಂತ ಅನಿಸುತ್ತೆ. Whatever it may be sir, but Congress ಪಕ್ಷ ಯಾಕೆ ಇವ್ರ ಮೇಲೆ ಬ ಇದು ಮಾಡ್ತಾರೆ? ನಾವೇನೋ ಆಂತರಿಕವಾಗಿ ಯಾರನ್ನೋ ಕಳಿಸಿ ಕೇಳಿದ್ದೀವಿ ಅಂತ. ಆಂತರಿಕ ತನಿಖೆ ನಾಲ್ಕು ಜನ ಪರಮೇಶ್ವರನ ಯಾರನ್ನೋ ಅಲ್ಲಿ ಕಳಿಸ್ಬಿಟ್ಟು ಡಿ ಜೆ ಹಳ್ಳಿಗೆ ಅವ್ರು ಹೋಗ್ಬಿಟ್ರೆ ಸತ್ಯ ಶೋಧನೆ ಆಗುತ್ತೇನ್ರಿ? ಈ ಸತ್ಯ ಶೋಧನೆ ವರದಿಗಳೆಲ್ಲ ಬುಲ್ಚಿಟ್ಟಿದ್ದು, ಯಾವುದಕ್ಕೂ ಪ್ರಯೋಜನ ಇಲ್ದಿರೋದು. ಅದನ್ನು ಇಟ್ಕೊಬಿಟ್ಟು ಅವ್ರು ಕೊಟ್ಟಿದ್ದಾರೆ ಅದಲ್ಲ ಇದು ಅಂತೇಳಿ ತಿಪ್ಪೆ ಸಾರಿಸೋ ಕೆಲಸ ಮಾಡ್ತಾರೆ. ಇದು ಸತ್ಯದ ಮುಖದ ಮೇಲೆ ಒದೆಯುವಂಥದ್ದು. ಕಾಂಗ್ರೆಸ್ ಈ ಕೆಲಸ ಮಾಡಬಾರ್ದಾಗಿತ್ತು. ಸೊ ಅದ್ರ ಜೊತೆಗೆ ಸಂಪತ್ ರಾಜು ಡಿ ಕೆ ಅವರಿಗೆ ಹತ್ತಿರ ಅಂತೆ, ಅವನು ಎಲ್ಲರಿಗೂ ಹತ್ತಿರ. ಅವರು ಅವರು ಮೇಯರ್ ಆಗಿ ಮಾಡಿದ್ದು ಸನ್ಮಾನಿಸಿದ್ರು, ಆಮೇಲೆ ಅವರಿಗೂ ಹತ್ರ. ಅವ್ರು ಇಡೀ ಪ್ಲ್ಯಾನ್ ನೋಡಿದ್ರೆ ಭಯ ಹುಟ್ಟುತ್ತೆ ರಾಜಕಾರಣದ ಬಗ್ಗೆ. ಸೊ ಮುಂದಿನ ಚುನಾವಣೆಯಲ್ಲಿ ನಾನೇ ಗೆಲ್ಲಬೇಕು, ನಿಲ್ಲಬೇಕು, ಗೆಲ್ಲಬೇಕು ಅನ್ನೋ ಕಾರಣಕ್ಕಾಗಿ ಇನ್ನೊಬ್ಬ ಅಭ್ಯರ್ಥಿಯನ್ನೇ ಮುಗಿಸುವ ಷಡ್ಯಂತ್ರ ಇದೆಯಲ್ಲ, ಅದಕ್ಕೆ ಪ್ಲ್ಯಾನ್ ಮಾಡೋದು ಸಿನಿಮೀಯವಾಗಿದೆ ಇಡೀ ಘಟನೆಗಳು. ಇದು ಅಪಾಯಕಾರಿ, ಅದು ಅದನ್ನು ಅವ್ರು ಮಾಡಿದ್ದಾರೆ. ಸೊ ನಾನು ನಾನು ಇನ್ನೇನು ಮಾತಾಡಲ್ಲ ಗೌಡ್ರೆ, ರಾಜಕೀಯ ನೈತಿಕತೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಗಾಂಧಿ ಅಂಥವರು ಅಪಘ ಹೊಸ ಆಂದೋಲನ ಕಟ್ಟಿದವರು ಅಲ್ವಾ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂಥವ್ರು ಏನೋ ಅಪಘಾತ ಆಯಿತು ಅಂತ ರಾಜೀನಾಮೆ ಕೊಡೋಕೆ ಹೋದಂಥವ್ರು. ಅಂಥ ಒಂದು ಪಕ್ಷದಲ್ಲಿ ಇಂಥ ಕ್ಷುಲ್ಲಕ ಜನ ಬಂದು ಅಧಿಕಾರ ಹಿಡಿದ್ಬಿಟ್ಟು ಕಳ್ಳರನ್ನ ಸುಳ್ಳರನ್ನ ಡಿಫೆಂಡ್ ಮಾಡ್ತಾರೆ. ಸಾಮಾನ್ಯ ಜನರಿಗೆ ಗೊತ್ತಾಗಲ್ಲ, ಗೊತ್ತಾಗುತ್ತೆ. Everybody knows that. D K Shivakumar Siddaramaiah ಭಾಷಣ ಹೊಡೆದ್ಬಿಟ್ಟು ಸಂಪತ್ ರಾಜ್ನ ಡಿಫೆಂಡ್ ಮಾಡಿಬಿಟ್ರೆ ಜನ ನೀವು ಮೋಸ ಮಾಡೋಕ್ಕಾಗಲ್ಲ, ಅವ್ರ ಕಿವಿ ಮೇಲೆ ಲಾಲ್ ಬಾಗ್ ಇಡೋಕ್ಕಾಗಲ್ಲ, ಜನರಿಗೆ ಗೊತ್ತಾಗುತ್ತೆ. ಅಟ್ಲೀಸ್ಟ್ ಡಿ ಜಿ ಹಳ್ಳಿ ಜನರಿಗೆ ಗೊತ್ತಾ ಇದು ಯಾರು ಮಾಡಿಸ್ತು ಅಂತ? ಇನ್ವಾಲ್ವ್ ಆದವ್ರಿಗೆ ಗೊತ್ತಾ? ದುಡ್ಡು ತಗೊಂಡವ್ರಿಗೆ ಗೊತ್ತಾ? ಅವ್ರನ್ನ ಬಾಯಾಗಿ ಮುಚ್ಚಿಸ್ತೀರಿ ನೀವು? ಅವ್ರಿಗೇನು ಹೇಳ್ತೀರಿ ನೀವು?
ಸಂಪತ್ ರಾಜ್ ಬಂದಲ್ಲಿ ಮಾಡಿದ್ರು ಅನ್ನೋದಲ್ಲಿ ಜನರಿಗಾರು ಗೊತ್ತಲ್ವಾ? ಅದ್ರ ಜೊತೆಗೆ ನನಗೆ ಆ ಪರಿಣಾಮದ ಬಗ್ಗೆ ಒಂದು ಕಮ್ಯುನಿಟಿಯನ್ನು ಸ್ಕೇಪ್ ಗೋಟ್ ಮಾಡ್ತಾ ಮುಸ್ಲಿಮರ ಮೇಲೆ ಹಾಕ್ತಾ ಇಂಥ ರಾಜಕಾರಣ ನಡೆದೋಯ್ತು. ಅದಕ್ಕೊಂದು ಪಶ್ಚಾತ್ತಾಪ ಈ ಸೋ ಕಾಲ್ಡ್ ಸೆಕ್ಯುಲರ್ ಪಾರ್ಟಿಗೆ ಇರಬೇಕಲ್ವ? ಒಂದು ಸಣ್ಣ ಲಜ್ಜೆ ಇರಬೇಕಲ್ವ? ನಮಗೆ ವ್ಯಕ್ತಿಗಳಿಗೆ ಲಜ್ಜೆ ಇರಬೇಕು, ಹಾಗೆಯೇ ಒಂದು ರಾಜಕೀಯ ಪಕ್ಷಕ್ಕೊಂದು ಲಜ್ಜೆ ಇರಬೇಕು. ತಪ್ಪು ಮಾಡಿದಾಗ ಒಪ್ಪಿಕೊಳ್ಳುವ ಸ್ಥಿತಿ ಇರಬೇಕು, ಅದಕ್ಕೆ ರಿಪೆಂಟ್ ಮಾಡೋದು ಇರಬೇಕು. ಹಾಗೆ ಕೆಲವು ಸಾರ್ವಕಾಲಿಕ ಮೌಲ್ಯಗಳಿರ್ತಾವಲ್ಲ, ಅದರ ಬದ್ಧತೆ ಇರಬೇಕು. ರಾಜಕೀಯ ಪಕ್ಷಗಳು ಅಂತಂದರೆ ಸಿಟಿ ಮಾರ್ಕೆಟ್ನ ಅಂಗಡಿಗಳಲ್ಲ, ಮೆಜೆಸ್ಟಿಕ್ ಅಂಗಡಿಗಳಲ್ಲ. ಈಗಿನ ಕಾಂಗ್ರೆಸ್ ನಾಯಕತ್ವದಲ್ಲಿ ಹೋದಂಗೆ ಕಾಣುತ್ತೆ. ಯಾಕಂದರೆ ಇವ್ರಿಗೆ ಯಾವುದೇ ವ್ಯಾಲ್ಯೂಸ್ ಇದ್ದಂಗೆ ಕಾಣಲ್ಲ ನನಗೆ. ನೀವು ಏನೇ ಇಲ್ಲರಿ, ಫಸ್ಟ್ ಸಂಪತ್ ರಾಜ್ ಸಸ್ಪೆಂಡ್ ಯಾರು ಮಾಡ್ಬೇಕಲ್ವ? ಆ ಕ್ರಮವನ್ನು ನೀವು ಕೈಕೊಳ್ಳಲ್ಲ ಅಂತಂದರೆ ನೀವು ನೈತಿಕವಾಗಿ ದಿವಾಳಿ ಆಗಿದ್ದೀರಲ್ವಾ ಡಿ ಕೆ ಅವರೇ? ಇನ್ನೇನು ಮೊರಾಲಿಟಿ ಇದೆ ನಿಮ್ಮ ಬಿ ಜೆ ಪಿ ಟೀಕೆ ಮಾಡೋದಕ್ಕೆ? ನೀವು ಮೊರಾಲಿಟಿ ಕೊಟ್ಟವ್ರು ಯಾರು? ನೀವು ಪೊಲೀಸ್ ಎನ್ಕ್ವೈರಿನೇ ರಿಜೆಕ್ಟ್ ಮಾಡ್ತೀರಾ? ನಿಮ್ಮ ಸತ್ಯಶೋಧನಾ ಸಮಿತಿ ನಾಲ್ಕು ಜನ ರಾಜಕಾರಣಿಗಳು, ಪುಡಿ ಲೀಡರ್ಸ್ಗಳು, ಅವ್ರನ್ನ ಕಳಿಸ್ಬಿಟ್ಟು ಅವ್ರು ವರದಿ ಇಟ್ಕೊಬಿಟ್ಟು ಅದೇ ಸತ್ಯ ಅಂತ ಹೇಳ್ತೀರಾ? ಇನ್ನು ಪೊಲೀಸರು ಬದನೆಕಾಯಿ ತಿನ್ನಕ್ಕ, ಮಂತ್ರ ಹೇಳಕ್ಕ, ದೇವ್ರ ಕೈ ಹಿಡ್ಕೊಳ್ಳೋದಕ್ಕ? They did it. ಸ್ವಲ್ಪ ಅದನ್ನ ಅಪ್ರಿಸಿಯೇಟ್. ನೀವು ನಾಳೆ ಅಧಿಕಾರಕ್ಕೆ ಬಂದರೆ ಇದೇ ಪೊಲೀಸ್ ವ್ಯವಸ್ಥೆ ಇರುತ್ತೆ. ಒಂದು ಕಡೆ ಪೊಲೀಸ್ ವ್ಯವಸ್ಥೆಯನ್ನು ಅವ್ರ ಮೊರಾಲನ್ನು ನಾಶ ಮಾಡ್ತೀರಿ, ಇನ್ನೊಂದು ಕಡೆ ರಾಜಕೀಯ ನೈತಿಕತೆಯನ್ನು ನಾಶ ಮಾಡ್ತೀರಿ, ಇನ್ನೊಂದು ಕಡೆ ಎಲ್ಲದಕ್ಕೂ ರಾಜಕೀಯ ಕಾರಣಗಳನ್ನು ಹಚ್ತಾ ಹೋಗ್ತೀರಿ. ಜನ ಇದ್ರ ಬಗ್ಗೆ ಆಲೋಚನೆ ಮಾಡಲ್ವಾ? ಜನರಿಗೆ ಗೊತ್ತಾಗಲ್ಲ, ಗೊತ್ತಾಗುತ್ತೆ. ಆವಾಗ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾರೆ ಅಷ್ಟೇ.
ಈಗಾಗಲೇ ಕಾಂಗ್ರೆಸ್ ಬಹಳ ದೊಡ್ಡ ಮಟ್ಟದ ನೈತಿಕ ಅಧಿಪತನವನ್ನು ಕಂಡಿರುವಂಥದ್ದು ಮತ್ತು ಜನರಿಂದ ದೂರ ಸರಿಯುತ್ತಾ ಹೋಗಿರುವಂಥದ್ದು. ಹೀಗಿರುವಾಗಲೂ ಇದಕ್ಕೆ ಮತ್ತೆ ತನ್ನನ್ನು ತಾನು ಪುನರ್ಸ್ಥಾಪಿಸಿಕೊಳ್ಳಬೇಕು ಜನ ಮಾನಸದಲ್ಲಿ ಅನ್ನುವ ಆಲೋಚನೆ ಬರ್ತಿಲ್ಲ. ಮತ್ತಷ್ಟು ಕ್ರಿಮಿನಲ್ ಬುದ್ಧಿಯನ್ನೇ ತೋರಿಸ್ತಾ ಇದೆಯಲ್ವಾ?
ಅಲ್ಲ, ಅದು ಕಾಂಗ್ರೆಸ್ ಮಾತ್ರ ಅಲ್ಲ. ನೀವು ಲೇಟೆಸ್ಟ್ ಗಮನಿಸಿರ್ಬೋದು, ಈಗ ರಾಜರಾಜೇಶ್ವರಿ ನಡೆದ ಚುನಾವಣೆ ಅಲ್ವಾ, ಅಲ್ಲಿ ಇದೇ ಮುನಿರತ್ನಮ್ಮ ಕಳೆದ ಚುನಾವಣೆಯಲ್ಲಿ ಆಡಿದ ಮಾತುಗಳು ಮೋದಿ ಬಗ್ಗೆ ಅದು ಬರ್ತಾ ಇವೆ. ಹಾಗೆಯೇ ಮೋದಿ ಇದೇ ಮುನಿರತ್ನಂ ಬಗ್ಗೆ ಮಾತನಾಡಿದ್ದು, ಯಡಿಯೂರಪ್ಪ ಮಾತನಾಡಿದ, ಇವ್ರ ಮಾತಿಗೆ ಕನಿಷ್ಠ ಬೆಲೆ ಇಲ್ಲ ಅಲ್ವಾ? ಏನು ಈ ಮುನಿರತ್ನಮ್ದು ಯಾವುದು ಇವತ್ತು ಬೆಳಗ್ಗೆ ನೋಡ್ತಿದ್ದೆ, ಅವ್ರು ಹೇಳ್ತಾರೆ ಪ್ರೈಮ್ ಮಿನಿಸ್ಟರ್ ಮನೇಲಿ ಎಷ್ಟು ಕೊಠಡಿ ಇದೆ ಗೊತ್ತೇನ್ರಿ ಹೇಳ್ತಾರೆ ಜನರಿಗೆ. ನೂರ ಮೂವತ್ತು ನೂರ ನಲ್ವತ್ತು ಕೊಠಡಿ ಇದೆ, ಫೈನ್. ಅಲ್ಲಿ ಮನೆಗೆ ಆ ಹೆಂಡತಿನ ಕರ್ಕೊಬಂದು ಇಟ್ಕೊಳಕ್ಕಾಗಿಲ್ವ ಅವರಿಗೆ, ಮೋದಿಯವರಿಗೆ? ಅವ್ರಿಗೊಂದು ಜಾಗ ಇಲ್ವ ಅಲ್ಲಿ? ಹೆಂಡತಿ ಮತ್ತು ತಾಯಿ ಅಂತರೋದು ಬೇಡವಾ? ನೀವು ಹೋಗ್ಬಿಟ್ಟು ವರ್ಷಕ್ಕೊಂದ್ಸಲ ತಾಯಿ ಹತ್ರ ಪಕ್ಕದಲ್ಲಿ ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತು ನಮಸ್ಕಾರ ಮಾಡಿ ಬರ್ತೀರಂತ ಮೋದಿಯನ್ನು ಈ ರೀತಿ ಬೈತಾರೆ. ಅದೇ ರೀತಿ ಮೋದಿಯವರು ಕಳೆದ ಚುನಾವಣೆಯಲ್ಲೇ ವೋಟರ್ ವೋಟರ್ I D ಇದ್ರ ಬಗ್ಗೆ ಮಾತನಾಡ್ತಾ ಜಾಡಿಸ್ತಾರೆ. ಯಡಿಯೂರಪ್ಪನವರು ಟ್ವೀಟ್ ಮೇಲೆ ಟ್ವೀಟ್ ಮಾಡಿ ಬೈತಾರೆ. ನಾನು ಹೇಳೋದು ರಾಜಕೀಯ ನೈತಿಕತೆ ಅಧಪತನದ ಬಗ್ಗೆ, ಎಲ್ಲ ರಾಜಕೀಯ ಪಕ್ಷಗಳು ನಾಶವಾಗುತ್ತಿರುವ ಬಗ್ಗೆ, ಯಾವುದೇ ವ್ಯಾಲ್ಯೂಸ್ ಇಲ್ದಿರೋ ಬಗ್ಗೆ, ಇದು ಕಳವಳಕಾರಿ. ಅದು ಮಾತಾಡಿದ್ರೆ ಇವತ್ತು ಬಾಯಿ ಬಾಯಿ ಅಂತ ಹೆಗ್ಲಾಕೊಂಡು ಎಲ್ಲ ಸಂತೋಷವಾಗಿದೆ ಅಂತ. ಕಾಂಗ್ರೆಸ್ ಕೂಡ ಅಷ್ಟೇ. ಕಾಂಗ್ರೆಸ್ ಕೂಡ ಆ ನೈತಿಕ ರಾಜಕಾರಣವನ್ನು ದಿವಾಳಿ ಮಾಡಿ ಕಳೆದುಕೊಂಡಿದೆ ಅಲ್ವಾ. ಅದು ಅಧಿಕಾರ ಕೇಂದ್ರಿತ ರಾಜಕಾರಣದ ಬಹುಮುಖ್ಯವಾದ ಸಮಸ್ಯೆ. ಅದು ಅಧಿಕಾರ ಕೇಂದ್ರಿತ ರಾಜಕಾರಣದಲ್ಲಿ ನೈತಿಕತೆಗೆ ಬೆಲೆ ಇರಲ್ಲ, ಬರೇ ಅಧಿಕಾರ ಹಿಡಿಯುವುದಷ್ಟೇ. ಏನಕ್ಕೇನ ಪ್ರಕಾರ ಏನ ಅಂತಾರಲ್ಲ ಹಾಗೆ ಯಾವ್ದಾದ್ರು ಮಾಡಿಬಿಟ್ಟು ಅಧಿಕಾರ ಕಬಳಿಸ್ಬೇಕು. ಅಧಿಕಾರ ಕಬಳಿಸುವುದು ಒಂದೇ ಗ್ರೇಟೆಸ್ಟ್, ಉಳಿದೆಲ್ಲ ಅಗತ್ಯ ಇಲ್ಲ ಅನ್ನುವ ಒಂದು ಮನಸ್ಥಿತಿ. ಆ ಮನಸ್ಥಿತಿ ಕಾಂಗ್ರೆಸ್ನಲ್ಲಿ ಬಂದದ್ದು. ಹಾಗೆ ನೋಡಿದರೆ ಆದ ಸಿಚುವೇಷನ್ನಲ್ಲಿ ಮೊದಲನೇ ಕಾಂಗ್ರೆಸ್ ಆದರೆ ಡಿ ಕೆ ಅವರು K P K P C ಅಧ್ಯಕ್ಷರಾಗೋಕ್ಕೆ ಸಾಧ್ಯ ಇರಲಿಲ್ಲ ಅಲ್ವಾ. ಸೊ ಕಾಂಗ್ರೆಸ್ ಬದಲಾದದ್ದನ್ನು ತೋರಿಸುತ್ತೆ, ಕಾಂಗ್ರೆಸ್ ನೈತಿಕವಾಗಿ ದಿವಾಳಿಯಾದದ್ದನ್ನು ತೋರಿಸುತ್ತೆ, ನೈತಿಕ ರಾಜಕಾರಣದ ಬಗ್ಗೆ ಮಾತನಾಡುವ ನೈತಿಕತೆಯನ್ನೇ ಕಾಂಗ್ರೆಸ್ ಕಳೆದುಕೊಂಡದ್ದನ್ನು ತೋರಿಸುತ್ತೆ. ಸೊ ಬಿ ಜೆ ಪಿ ಮಾತನಾಡೋ ಹಾಗಿಲ್ಲ, ಬರೀ ಯು ಸಿ that ಕೋಮುದಳ್ಳೂರಿಯನ್ನು ಹಬ್ಬಿಸಿ ಅಧಿಕಾರ ಹಿಡಿಯೋದಷ್ಟೇ ಅವ್ರದ್ದು, ಅದು ಅವರಿಗೂ ಯಾವುದೋ ವ್ಯಾಲ್ಯೂ ಇಲ್ಲ. ಆದ್ದರಿಂದ ಸಾಮಾನ್ಯ ಜನರಾದ ನಮಗೆ ನೋವು, ದುಃಖ, ಬೇಸರ, ಅಸಹಾಯಕತೆ, ಮುಂದಿನ ಅನ್ನೋ ಪ್ರಶ್ನೆ ಕಾಡುತ್ತೆ. ಇವ್ರಿಗೆ ನಿರ್ಲಜ್ಜರಿಗೆ ಕಾಡಲ್ಲ, ಇವರ ಲಜ್ಜೆ ಅನ್ನೋದಿಲ್ಲ.
ಇವತ್ತಿನ ರಾಜಕಾರಣದಲ್ಲಿ ಒಂದು ಒಂದು ಗಲಾಟೆಯನ್ನ, ಅದು ಕೋಮು ಗಲಾಟೆ ಅಂತ ಕೋಮು ಬಣ್ಣ ಹಚ್ಚುವ ವಿಚಾರದಲ್ಲಿ ಎಲ್ರಿಗೂ ಪ್ರೀತಿ. ಯಾಕಂದ್ರೆ ಅದರಲ್ಲಿ ಬೇಳೆ ಬೇಯಿಸ್ಕೊಳ್ಳೋಕ್ಕಾಗತ್ತೆ ಆ ದಳ್ಳೂರಿಯಲ್ಲಿ ಅಂತ. ಇದು ಬಿಜೆಪಿಗೂ ಹೊರತಲ್ಲ, ಕಾಂಗ್ರೆಸ್ಸಿಗೂ ಹೊರತಲ್ಲ. ಆದರೆ ಮಾಧ್ಯಮಗಳು ಕೂಡ ಇದನ್ನೇ ಮಾಡ್ತಾ ಬಂದಿರುವಂಥದ್ದು. ಈಗ ಇಷ್ಟು ದಿನ ಕೆ ಜಿ ಹಳ್ಳಿ, ಡಿ ಜೆ ಹಳ್ಳಿ ಗಲಾಟೆ ಅಂದರೆ ಮುಸ್ಲಿಮರನ್ನ ಗುರಿ ಇಟ್ಟುಕೊಂಡು ಮಾತಾಡ್ತಿದ್ದವರು ಈಗ ಸುಣ್ಣಾಗ್ಬಿಟ್ಟಿವೆ ಮಾಧ್ಯಮಗಳು.
ಒಂದು ಕಾರಣಗಳು ಏನೋ ಅಂತ ಗೊತ್ತಿಲ್ಲ ನನಗೆ. ಕಾಂಗ್ರೆಸ್ಸಿನ ಈಗಿನ ನಾಯಕತ್ವ ಮತ್ತು ಮಾಧ್ಯಮದ ನಡುವೆ ಇರುವ ಹತ್ತಿರದ ಸಂಬಂಧ ಅದು ಕಾರಣ ಇರ್ಬೋದು ಅನಿಸುತ್ತೆ. ಡಿ ಕೆ ಶಿವಕುಮಾರ್ ಎಲ್ಲ ಮಾಧ್ಯಮಗಳ ಜೊತೆ ಚೆನ್ನಾಗಿದ್ದಾರೆ ಆಂತರಿಕವಾಗಿ, ಆ ಕಾರಣವೂ ಇರಬಹುದು. ಅದರ ಜೊತೆಗೆ ಬೇರೆ ಬೇರೆ ವಿಚಾರದಲ್ಲಿ ದೊಡ್ಡ ವಿಚಾರ ಅಲ್ಲ ಅನ್ನೋದಿರ್ಬೋದು. ಅಥವಾ ಮೂರನೇದಾಗಿ ಇವರು ಮೊದಲೇನಿದು ಮುಸ್ಲಿಂ ದ್ವೇಷವನ್ನು ಬಿಚ್ಚಿದ್ರಲ್ಲ, ಅದನ್ನ ಹಾಗೆ ಉಳಿಸ್ಕೊಬರ್ಬೇಕು ಅಂತ.
ಓಕೆ ಓಕೆ
ಇದು ರಾಜಕೀಯ ಕಾರಣಕ್ಕಾಗಿ ನಡೆದ ಗಲಭೆ ಅಂತ ಹೇಳ್ಬಿಟ್ರೆ ಅವರು ಮೊದಲು ಹೇಳಿದ್ದೇನಿದೆ, ಅವರ ಎಜೆಂಡಾ, ಅವರ ಈ ವೈದಿಕ ಪರಂಪರೆಯ agenda, B J P agenda ಏನಿದೆ ಅದರ ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಯತ್ನ ನಡೆಸಿದ್ರು ಅದು ಹೊಳೆಯಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡುತ್ತೆ. ಅವರಿಗೆ ಡಿ ಜಿ ಹಳ್ಳಿ ಘಟನೆ ಏನಿದೆ ಅದು ಸ್ಟಿಲ್ ಅದು ಮುಸ್ಲಿಮರು ಮಾಡಿದ ದೇಶದ್ರೋಹದ ಕೆಲಸ ಅಂತಲೇ ಅವ್ರಿಗೆ ಪ್ರಚಾರ ಮಾಡಬೇಕಾಗಿದೆ. ಯಾಕೆಂದರೆ ತಬ್ಲಿಗಿದು ಈಗ ಮೊನ್ನೆ ಆ ವಿದೇಶಿ ತಬ್ಲಿಗಳಿಗೆಲ್ಲ ಇದು ಸಿಕ್ಬಿಡ್ತು ಬೇಲು, ಎಫ್ I R L ರದ್ದುಪಡಿಸಲಾಯಿತು ಕೋರ್ಟೇನೆ, ಯಾಕಂದರೆ ಏನೂ ಇಲ್ಲ ಅಂತ ಅದ್ರ ಬಗ್ಗೆ ಮಾತಾಡಲ್ಲ ಅವರು.
ಹೌದು, ಮಾತಾಡಲ್ಲ.
ಯಾಕೆಂದರೆ ಅವ್ರನ್ನ ಸೃಷ್ಟಿ ಮಾಡಿಬಿಟ್ಬಿಡ್ತಾರೆ.
ಸೊ ಮಾಧ್ಯಮದ ಮೂಲ ಉದ್ದೇಶ ಏನಿತ್ತು ಅದು ಹಿಂದೂ ಮುಸ್ಲಿಮರ ನಡುವೆ ಒಡಕನ್ನು ತಂದುಬಿಟ್ಟು ಮುಸ್ಲಿಮರನ್ನು ದೇಶದ್ರೋಹಿಗಳು ಅಂತ ಪಟ್ಟ ಕಟ್ಟೋದು. ಆ ಎಜೆಂಡಾ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸತ್ಯ ಹೇಳ್ಬಿಟ್ರೆ ಅದಕ್ಕೆ ಅಡ್ಡಿ ಉಂಟಾಗುತ್ತೆ. ಆ ಕಾರಣಕ್ಕೂ ಇದೆ. ಇದೆಲ್ಲ ಮಿಕ್ಸ್ ಆಗಿರ್ಬೋದು ಅನ್ಸತ್ತೆ. ಅದು ಮಾಧ್ಯಮ ಈ ಬಗ್ಗೆ ಮಾತನಾಡೋಕ್ಕೆ ಹೋಗಲ್ಲ, ದಿವ್ಯ ಮೌನವನ್ನು ಅನುಸರಿಸ್ಬಿಡುತ್ತೆ ಸಬ್ಜೆಕ್ಟನ್ನು. ಯಾಕೆಂದರೆ ಯಾವತ್ತೂ ಕೂಡ ನೀವು ಮೊದಲು ಹೇಳಿ ಸುಳ್ಳಿದೆಯಲ್ಲ, ಆ ಸುಳ್ಳು ಹಾಗೆ ಸಸ್ಟೈನ್ ಆಗಬೇಕು ಅಂದರೆ ಹೊಸ ಸತ್ಯವನ್ನು ಹೇಳಬಾರ್ದು ಅಂತ. ಸತ್ಯ ಹೇಳಿದ ಕಡೆ ಹಳೆಯ ಸುಳ್ಳು ಎಕ್ಸ್ಪೋಸ್ ಆಗಿಬಿಡುತ್ತೆ. ಸೊ ಮಾಧ್ಯಮಗಳಿಗೆ ಅದು ಬೇಕಾಗಿಲ್ಲ. ಅದನ್ನ ಎಕ್ಸ್ಪೋಸ್ ಆಗದೆ ಹಾಗೆ ಇಟ್ಟು ಉಳಿಸ್ಕೊಂಬಿಟ್ಟು ಅವರ ಎಜೆಂಡಾವನ್ನು ಕಂಟಿನ್ಯೂ ಮಾಡೋದು ಅವರ ಉದ್ದೇಶ ಅಂತ ಅನಿಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಎಸ್ ಪ್ರಿಯ ವೀಕ್ಷಕರೇ, ಬಹಳ ದುಃಖಕರವಾದ ಒಂದು ಸನ್ನಿವೇಶದಲ್ಲಿ ನಾವಿದ್ದೇವೆ. ರಾಜಕೀಯ ನೈತಿಕತೆ, ಮೌಲ್ಯಾಧಾರಿತ ರಾಜಕಾರಣ ಅನ್ನೋದೆಲ್ಲ ಇವತ್ತಿನ ದಿನ ಹಸಿ ಸುಳ್ಳು ಅನ್ನೋ ಹಾಗಿದೆ. ಕಾಂಗ್ರೆಸ್ ಹಾಗೆಯೇ ಬಿ ಜೆ ಪಿ ನಡುವೆ ಯಾವ ವ್ಯತ್ಯಾಸವೂ ಉಳಿದಿಲ್ಲ. What ever it be, ಈಗಲೂ ನಾನು ಒಬ್ಬ ನಾಗರಿಕನಾಗಿ ಒತ್ತಾಯ ಮಾಡೋದು, ಆ ಸಂಪತ್ ರಾಜ್ನ ಪಕ್ಷದಿಂದ ಹೊರಗಾಕುವ ಒಂದು ನೈತಿಕತೆಯನ್ನು ಕಾಂಗ್ರೆಸ್ ಪಕ್ಷ ತೋರಿಸಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಸಂವಾದವನ್ನು ಮುಗಿಸ್ತಾರೆ. ಹಾಗೆ ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತೆ ಕೊಟ್ಕೊಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.